ನಮಸ್ತೆ ಎಲ್ಲರಿಗೂ. ಇವತ್ತು ಸಾಯಂಕಾಲ ಚಪಾತಿ ಬರೀ ತಿಂದು ಬೇಜಾರಾದರೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಇಷ್ಟ ಇದು, ಈ ಥರ ಮಾಡಿಕೊಟ್ಟಿದ್ದೀನಿ. ಅದರಿಂದ ಮತ್ತೆ ಮಾಡು ಅಂತ ಹೇಳಿದಕ್ಕೆ ಇವತ್ತು ಬರೀ ಚಪಾತಿಗೆ ನಂಚ್ಕೊಳಕ್ಕೆ ಏನೂ ಇರಲಿಲ್ಲ, ಅದರಿಂದ ನಾನೇ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಚಪಾತಿ ದೊಡ್ಡದಾಗಿ, ನಾವು ಚಪಾತಿ ಎಷ್ಟು ಲಟ್ಟಿಸ್ತೀವೋ ಅಷ್ಟು ದೊಡ್ಡದಾಗಿ ಫಸ್ಟು ಲಟ್ಟಿಸ್ಕೊಂಡಿರೋದು. ಆಮೇಲೆ ಅದಕ್ಕೆ ಒಂಚೂರು ಖಾರದ ಪುಡಿ, ಆಮೇಲೆ ಕಡಲೆಕಾಯಿ ಚಟ್ನಿ ಪುಡಿ, ಅದು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಮಾಡಿ ಈ ಥರ ಮಡ್ಚಿಟ್ಟಿದ್ದೀನಿ. ಇದೇನು ಹೊಸದಲ್ಲ, ನಮ್ಮ ತಾಯಿ ನಮಗೆ ಮಾಡಿಕೊಡ್ತಿದ್ರು. ಅಂದರೆ ಅವರು ಚಪಾತಿ ರೆಡಿ ಇರೋ ಚಪಾತಿಗೆ ಚಟ್ನಿ ಪುಡಿ, ಎಣ್ಣೆ ಅಥವಾ ಖಾರದ ಪುಡಿ, ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸುತ್ತಬಿಟ್ಟು ಕೈಗೆ ಕೊಡೋರು ತಿನ್ನೋಕ್ಕೆ. ಆ ಥರ ನಾನು ಇವಾಗ ಅದು ಚಪಾತಿ ಮಾಡೋಕ್ಕಿಂತ ಮುಂಚೆಯೇ ಹಿಟ್ಟಲ್ಲೇ ಅದು ಲಟ್ಟಿಸುವಾಗಲೇ ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಫಸ್ಟು ನಮ್ಮ ತಾಯಿ ರೊಟ್ಟಿ ಚಪಾತಿ ಎಲ್ಲ ಯಾವಾಗಲೂ ಇರೋದಲ್ಲ, ರೊಟ್ಟಿ ಜಾಸ್ತಿ ನಮ್ಮ ಕಡೆ ಆವಾಗ. ಆ ರೊಟ್ಟಿ ಸಾಯಂಕಾಲದೊತ್ತು ಬಂದಾಗ ಹೊಟ್ಟೆ ಹಸಿವು ಅಂದಾಗ ಆ ರೊಟ್ಟಿ ಬರೀ ರೊಟ್ಟಿ ಇದ್ದು ಅದಕ್ಕೇನೂ ಇಲ್ಲ ಅಂದಾಗ ಈ ಥರ ಮಾಡ್ತಾಯಿದ್ರು ನಮ್ಮವರು. ಚಟ್ನಿ ಪುಡಿಗಳು ಯಾವಾಗಲೂ ಇರುತ್ತಲ್ಲ, ಹುಚ್ಚೆಳ್ಳು ಪುಡಿ, ಚಟ್ನಿ ಪುಡಿ, ಬೆಳ್ಳುಳ್ಳಿ ಖಾರ ಎಲ್ಲ ಇರೋದು. ದಿನ ಒಂದೊಂದು ಥರ ಯಾವುದು ಇಷ್ಟ ಬರುತ್ತೋ ಅವ್ರಿಗೆ ಕೇಳಿಬಿಟ್ಟು ಹಾಕ್ಕೊಡೋರು. ಅದು ಅಲ್ಲದೆ ಈ ಥರ ಚಪಾತಿ ಮಾಡೋವಾಗ ನೀವು ಖಾರದ ಪುಡಿ ಬದಲು ಸಕ್ಕರೆ ಕೂಡ ಹಾಕ್ಕೋಬೋದು, ಸ್ವೀಟ್ ಇರುತ್ತೆ ಅದು. ಮಕ್ಕಳಿಗೆ ಸಕ್ಕರೆ ಹಾಕ್ಕೊಂಡು ಲಟ್ಟಿಸ್ಬಿಟ್ಟು ಬೇಯಿಸ್ಬೇಕು ಒಂಚೂರು, ನೀರು ನೀರು ಬಿಟ್ಕೊಳ್ಳುತ್ತೆ ಸಕ್ಕರೆ ಹಾಕೋದ್ರಿಂದ. ಇದೊಂಥರ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಬೇಯಿಸ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ದಪ್ಪನೇ ಮಾಡಿರ್ತೀವಿ ನಾವು, ತುಂಬ ತೆಳುವು ಮಾಡಲ್ಲ. ಅದಕ್ಕೆ ಇದಕ್ಕೊಂದು ನಿಧಾನವಾಗಿ ಬೇಯಿಸ್ಕೋಬೇಕು. ತುಪ್ಪ ಹಾಕಿ ಬೇಯಿಸೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ತುಪ್ಪ ನಮ್ಮ ಮನೇಲಿ ಖಾಲಿಯಾಗಿತ್ತು, ಅದರಿಂದ ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ತಕ್ಷಣಕ್ಕೆ ಮಾಡ್ಕೊಂಡಿದ್ದು, ಇಲ್ಲಾಂದರೆ ತುಪ್ಪ ಆಗೋಗಿತ್ತು, ತರಿಸ್ಕೋಬೋದಾಗಿತ್ತು. ತಕ್ಷಣಕ್ಕೆ ರೆಡಿ ಮಾಡಿದ್ನಲ್ವ, ಅದಕ್ಕೆ ಆಗೋಗಿತ್ತು, ಅದಕ್ಕೆ ಎಣ್ಣೆನೇ ಬಳಸಿ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಹಾಕ್ಕೊಂಡು ತಿನ್ನಿ, ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ಮೊಸರು ಇನ್ನೇನು ನಂಚ್ಕೊಳಕ್ಕೆ ಬೇಕಾಗಲ್ಲ. ಖಾರದ ಪುಡಿಗೆ ಉಪ್ಪು ಹಾಕ್ಕೊಂಡು ಕಲಸಿ ಇಟ್ಕೊಂಡಿದ್ದೆ ನಾನು. ಬರೀ ಖಾರದ ಪುಡಿ ಅಲ್ಲ ಅದು, ಅಚ್ಚ ಖಾರದ ಪುಡಿ. ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಅದನ್ನು ನಾನು ಈ ಥರ ಮಾಡ್ತೀನಿ. ನೋಡಿ, ಈ ಥರ ದಪ್ಪ ಇರುತ್ತಲ್ವ, ಮಧ್ಯೆ ಚೆನ್ನಾಗಿ ಉಬ್ಬುತ್ತೆ ಇದು. ಯಾಕೆಂದರೆ ಎಣ್ಣೆ ಚಟ್ನಿ ಪುಡಿ ಎಲ್ಲ ಹಾಕಿರ್ತೀವಲ್ಲ, ನಿಧಾನವಾಗಿ ಸುತ್ತ ಬೇಯಿಸ್ಕೋಬೇಕು. ಹೆಂಚುಗಳು ದಪ್ಪ ಇರೋದ್ರಿಂದ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಹೊಟ್ಟೆ ಕೆಡೋ ಚಾನ್ಸ್ ಇರುತ್ತೆ ಸರಿಯಾಗಿ ಬೇಯದೇ ಇದ್ದರೆ ಗೋಧಿ ಹಿಟ್ಟು. ಅದರಿಂದ ನಿಧಾನವಾಗಿ ಬೇಯಿಸ್ಕೋಬೇಕು, ಅರ್ಜೆಂಟ್ ಅರ್ಜೆಂಟ್ ಬೇಯಿಸ್ಕೋಬಾರ್ದು. ಆಮೇಲೆ ಜಾಸ್ತಿ ಉರಿ ಇಟ್ಟು ಬೇಯಿಸ್ಕೋಬಾರ್ದು. ಇದು ಮೀಡಿಯಮ್ ಉರಿಲಿ ನಿಧಾನವಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಕೆಂಪಗೆ ಬೇಯುತ್ತೆ. ಸ್ವಲ್ಪ ಮಧ್ಯದಲ್ಲಿ ಕ್ರಿಸ್ಪಿಯಾಗಿ ಬರುತ್ತೆ, ಆವಾಗ ಗರಿ ಗರಿ ಥರ ಇರುತ್ತೆ. ನೋಡಿ, ಈ ಥರ ಮಾಡಿದ್ದೀನಿ ನಾನು. ಇದಕ್ಕೆ ಮೊಸರು ನಾನು ಜೀರಿಗೆ ಉಪ್ಪು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಒಂಚೂರು ಮೇಲೆ ಡೈಜೆಷನ್ ಆಗುತ್ತೆ ಅಂತೇಳಿ ಹಾಕಿರೋದು. ಇವಾಗ ನಾನು ದೊಡ್ಡ ಮಗನಿಗೆ ತಟ್ಟೆಗೆ ಹಾಕ್ಕೊಡ್ತಾಯಿದ್ದೀನಿ. ತಿಂದ್ಬಿಟ್ಟು ಅವನು ಹೇಳ್ತಾನೆ ಹೆಂಗಿದೆ ಅಂತ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಒಂದು ಸರಿ ಯಾವಾಗಾದ್ರು ಬರೀ ಚಪಾತಿ ಮಾಡೋ ಬದಲು ಈ ಥರ ಮಾಡಿ ತಿಂದು ನೋಡಿ, ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಖಾರದ ಪುಡಿ ಬದಲು ಬರೀ ಚಟ್ನಿ ಪುಡಿ ಕೂಡ ಹಾಕ್ಕೋಬೋದು. ನಮಸ್ತೆ.